ವೈದ್ಯೋ ನಾರಾಯಣೋ ಹರಿ ಎಂಬ ಮಾತಿದೆ. ಜನರು ವೈದ್ಯರನ್ನ ದೇವರ ರೀತಿ ಕಾಣ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಕೆಲವರು ನಕಲಿ ವೈದ್ಯ ವೃತ್ತಿ ನಡೆಸುವ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ವಂಚಿಸುತ್ತಾ ಬರುತ್ತಿದ್ದಾರೆ. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ನಕಲಿ ವೈದ್ಯರ ಕ್ಲಿನಿಕ್ ಮೇಲೆ ಎಸಿಯೊಬ್ಬರು ದಾಳಿ ನಡೆಸಿ ಕ್ಲಿನಿಕ್ ಸೀಸ್ ಮಾಡಿಸಿ ನಕಲಿ ವೈದ್ಯರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ಹಾಗಿದ್ರೆ ಯಾರು ಆ ಉಪವಿಭಾಗಾಧಿಕಾರಿ ಅಂತೀರಾ? ಇಲ್ಲಿದೆ ನೋಡಿ.
ಶೀತದ ಮಾತ್ರೆ ಕೊಡ್ತೀನಿ, ರಾತ್ರಿ ತೊಗೊಳ್ರಿ, ಬೆಳಗ್ಗೆ ತೊಗೊಬೇಡ್ರಿ.
ಹಾಂ, ಹೌದಾ?
ಇದು ಪ್ಯಾರಾಸಿಟಮಾಲ್, ಫಿನೈಲೆಫ್ರಿನ್, ಕೆಮ್ಮು ರನ್ನಿಂಗ್ ಎಲ್ಲ ಕಡಿಮೆ.
Okay okay.
Licence ಇಲ್ಲ ನಿಂದು. ಎಲ್ಲಿ ಓದಿರೋದು? ಯಾವ ಮೆಡಿಕಲ್ ಕಾಲೇಜು?
ಹ್ಞೂ, ಪ್ರಿಸ್ಕ್ರಿಪ್ಷನ್ ಕೊಡಲ್ಲ.
ಇದು ಅಲರ್ಜಿ ಆಗಿರುತ್ತೆ. ಪ್ರಿಸ್ಕ್ರಿಪ್ಷನ್ ಇಲ್ಲ, ಪ್ರಿಸ್ಕ್ರಿಪ್ಷನ್ ಇಲ್ಲ.
ಡಾಕ್ಟರ್ ನೀನು? ಪ್ರಿಸ್ಕ್ರಿಪ್ಷನ್ ಕೇಳಿದ್ರೆ ಪ್ರಿಸ್ಕ್ರಿಪ್ಷನ್ ಇಲ್ಲ ಅಂತೀಯ.
ಈಗ ಮೂರು ಗಂಟೆ ಹೋಗ್ತೇನೆ ಸರ್, ಮೂರು ಗಂಟೆ ಗಂಟೆ ಬೆಳಗ್ಗೆಯಿಂದ ಇಲ್ಲ ರೀ, ಹನ್ನೆರಡು ಗಂಟೆ.
ಏನ್ ಬೇಡ ಅಂದ್ರೆ ಬಿಟ್ಬಿಡ್ತೀಯ? ಎಷ್ಟು ದಿನ ನಡ್ಸಿರೋದು? ಜನರ ಜೀವನ ಜೊತೆ ಆಟ ಆಡ್ತೀಯ? ಆ ವಿತೌಟ್ ಪ್ರಿಸ್ಕ್ರಿಪ್ಷನ್ ಎಲ್ಲಿಂದ ತಂದ್ರಿ ಇಷ್ಟು ಮಾತ್ರನಾ? ಆ ಏನ್ ನಿನ್ ಮೇಲಿಂದ ನನ್ ಮಗನೇ ಎಷ್ಟ್ ಜನ ಸಾಯಿಸಿದ್ಯಾ ಹಾಗಾದ್ರೆ ಊರಲ್ಲೆಲ್ಲ? ಏನ್ ಇದ್ ಮಾಡ್ಬೇಡ ನೀನು.
ನಕಲಿ ವೈದ್ಯರ ಕ್ಲಿನಿಕ್ ಮೇಲೆ ಉಪವಿಭಾಗಾಧಿಕಾರಿ ಅಭಿಷೇಕ್ ದಾಳಿ. davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಲಿಂಗಾಪುರ ಗ್ರಾಮದಲ್ಲಿ ದಾಳಿ. ನಕಲಿ ವೈದ್ಯರ ಕ್ಲಿನಿಕ್ ಮೇಲೆ ದಾಳಿ ಮಾಡಿ ಕ್ಲಿನಿಕ್ ಸೀಸ್ ಮಾಡಿಸಿದ ಎಸಿ.
ಕಫ ತುಂಬ ಇದೆ. ಒಂದು ಮೂರ್ನಾಲ್ಕು ದಿನದಿಂದ ಇಲ್ಲಿದೆ. ರನ್ನಿಂಗ್ ನೋಸು ನಿನ್ನೆಯಿಂದ ಆಗ್ತಾ ಇದೆ. ಬಾಡಿ ಪೇನ್ ರಾತ್ರಿ ಎಲ್ಲ ತುಂಬ, ಮತ್ತು ಸೊಂಟ ತುಂಬ ಪೇನ್ ಇದೆ.
ಮಾತ್ರೆ ಯಾವಾಗ ತೊಗೊಂಡ್ರಿ?
ಮಾತ್ರೆ ಯಾಕೆ ತಗೊಂಡ್ರೆ ಬಾಡಿ ಪೇನ್ ಇದೆ, ತಲೆನೋವು ಸ್ವಲ್ಪ.
ಯಾವಾಗ ತೊಗೊಂಡ್ರೆ? ಶೀತದ್ದು ರಾತ್ರಿ ತೊಗೋಬೇಕ್ರಿ, ಬೆಳಗ್ಗೆ ತೊಗೋಬೇಕು.
ಹಾಂ ಹಾಂ, ಹೌದಾ?
ಶೀತದ ಮಾತ್ರೆ ಕೊಡ್ತೀನಿ, ರಾತ್ರಿ ತೊಗೊಳ್ರಿ, ಬೆಳಗ್ಗೆ ತೊಗೊಬೇಡ್ರಿ.
ಹಾಂ,
ಇಲ್ಲ ಬರೀ ರಾತ್ರಿ ಕೊಡ್ತೀನಿ, ಇದು ಬರೀ ರಾತ್ರಿ ಅಷ್ಟೇ ತೊಗೊಳ್ರಿ.
ಕಾಫ್ ಸಿರಪ್ ಏನಾದ್ರು ಏನಿದು?
ಲಿವೋಸೆಟ್ರಿಜಿನ್ ಅಂತ ರಾತ್ರಿ ಅಷ್ಟೇ ತೊಗೊಳ್ರಿ.
ಇದು
ಅದು ಇದು ಪ್ಯಾರಾಸೆಟಮಾಲು ಮತ್ತು ಕೆಫಿನ್ ಇಂಜೆಕ್ಷನ್.
ಕೆಮ್ಮು ಕಮ್ಮಿ ಆಗುತ್ತೆ ಇದರಲ್ಲಿ?
ಇಲ್ಲ, ಅದು ಕಮ್ಮಿ ಆಗಲ್ಲ, ಕೊಡ್ತಾನೆ ಒಂದು ಮಾತ್ರೆ. ಹ್ಞೂ, ಇದರಲ್ಲೇ ಇದೆಯಲ್ಲ, ಇದರಲ್ಲೇ ಕಡಿಮೆ ಆಗುತ್ತೆ.
ಏನದು?
ಇದು ಪ್ಯಾರಾಸೆಟಮಾಲು, ಫಿನೈಲೆಫ್ರಿನ್, ಕೆಮ್ಮು ರನ್ನಿಂಗ್ ಎಲ್ಲ ಕಡಿಮೆ.
Okay okay okay.
ಬರೀ ರಾತ್ರಿ ಕೊಡಿ ಸರ್.
ಎಷ್ಟಾಯಿತು?
ಇಪ್ಪತ್ತು ಕೊಡಿ ಸರ್.
ಎಷ್ಟು?
ಇಪ್ಪತ್ತು.
ಇಪ್ಪತ್ತು. ಪ್ರಿಸ್ಕ್ರಿಪ್ಷನ್ ಏನೋ ಇಲ್ವಾ?
ಇಲ್ಲ.
ಹಾಂ, ಪ್ರಿಸ್ಕ್ರಿಪ್ಷನ್
ಪ್ರಿಸ್ಕ್ರಿಪ್ಷನ್.
ಪ್ರಿಸ್ಕ್ರಿಪ್ಷನ್ ಏನಿಲ್ವಾ?
ಇಲ್ಲ.
ಇದು ಕಮ್ಮಿ ಆಗಲಿಲ್ಲ ಅಂದರೆ?
ಕಮ್ಮಿ ಆಯ್ತು ಸರ್.
ಹಾಂ,
ನಿಮಗೆ ಸ್ವಲ್ಪ ಶೀತ ಅಲರ್ಜಿ ಆಗಿದೆ.
ಹ್ಞೂ, ಪ್ರಿಸ್ಕ್ರಿಪ್ಷನ್ ಕೊಡಲ್ಲ.
ಶೀತ ಅಲರ್ಜಿ ಆಗಿದೆ. ಪ್ರಿಸ್ಕ್ರಿಪ್ಷನ್ ಇಲ್ಲ.
ಹ್ಞೂ.
ಪ್ರಿಸ್ಕ್ರಿಪ್ಷನ್ ಏನಿಲ್ಲ ಸರ್, ಕೊಟ್ಟು.
ಹೀಗೆ ವೈದ್ಯರೆಂದು ಕೈಯಲ್ಲಿ ಮಾತ್ರೆ ಹಿಡಿದು ಫೋಸ್ ನೀಡುತ್ತಿರುವ ಈತನ ಹೆಸರು ಲಕ್ಷ್ಮಣ್ ಫಕೀರಪ್ಪ. ಹಾವೇರಿ ಮೂಲದವರಾಗಿರುವ ಲಕ್ಷ್ಮಣ್ davanagere ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕ್ಯಾಸಿನಕೆರೆ ಗ್ರಾಮದಲ್ಲಿ ಡಾಕ್ಟರ್ ಎಂದು ಹೇಳಿಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದರು. ಈ ಬಗ್ಗೆ ಉಪವಿಭಾಗಾಧಿಕಾರಿ ಅಭಿಷೇಕ್ ಅವರಿಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ರೋಗಿಯ ರೀತಿ ಖುದ್ದು ಕ್ಲಿನಿಕ್ಗೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುವ ನೆಪದಲ್ಲಿ ರೆಡ್ ಹ್ಯಾಂಡ್ ಆಗಿ ಆತನನ್ನ ಹಿಡಿದಿದ್ದಾರೆ. ಲಕ್ಷ್ಮಣ್ ಫಕೀರಪ್ಪ ಎಲೆಕ್ಟ್ರೋ ಹೋಮಿಯೋಪತಿ ಓದಿದ್ದೇನೆ ಎಂದು ಹೇಳುತ್ತಿದ್ದು ಯಾವುದೇ ದಾಖಲೆಗಳನ್ನ ಕೊಟ್ಟಿಲ್ಲ. ಹಾಗಾಗಿ ಅವರ ಎಸಿ ಕ್ಲಿನಿಕ್ ಸೀಸ್ ಮಾಡಿಸಿದ್ದಾರೆ. ಅದೇ ರೀತಿ ಲಿಂಗಾಪುರ ಗ್ರಾಮದ ಶ್ರೀನಿವಾಸ್ ಎಂಬುವವರು ಫಾರ್ಮಸಿಸ್ಟ್ ಓದಿದ್ದು ಅವರು ಸಹ ಕ್ಲಿನಿಕ್ ನಡೆಸುತ್ತಿದ್ದು ಕ್ಲಿನಿಕ್ ಸೀಸ್ ಮಾಡಲಾಗಿದ್ದು ಕೆಪಿಎಂಇ ಆಕ್ಟ್ ಅಡಿ ಪ್ರಕರಣ ದಾಖಲಿಸಿದ್ದು ಡಿಸಿ ಕೋರ್ಟ್ಗೆ ನೀಡಲಾಗುತ್ತಿದೆ ಎನ್ನುತ್ತಾರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು.
ಈಗ ಮೊನ್ನೆ ಶನಿವಾರ ಅಸಿಸ್ಟೆಂಟ್ ಕಮಿಷನರ್ ಆದಂಥ ಅಭಿಷೇಕ್ ಡಾ ಅವರು ಒಂದು ರೈಡ್ ಮಾಡ್ತಾರೆ. ಮತ್ತು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಸಹ ಅಲ್ಲಿಗೆ ಹೋಗಿದ್ದಾರೆ. ಏನು ಕ್ಯಾಶಿಂಕೆರೆ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿ ಲಕ್ಷ್ಮಣ್ ಫಕೀರಪ್ಪ ಅಂತಂದ ವ್ಯಕ್ತಿ ಈ ನಕಲಿ ವೈದ್ಯ ವೃತ್ತಿ ಮಾಡ್ತದಾನಂತ ತಿಳಿದು ಅಲ್ಲಿಗೆ ಹೋಗಿ ರೈಡ್ ಮಾಡಿದ್ದಾರೆ. ಸೊ ಅವನ್ನೆಲ್ಲ ರೈಡ್ ಮಾಡಿದಾಗ ಅವನು ಎಲೆಕ್ಟ್ರೋ ಹೋಮಿಯೋಪತಿನ ಮಾಡ್ಕೊಂಡಿನಿ ಗದಗ ಯೂನಿವರ್ಸಿಟಿ ಇದರಲ್ಲಿ ಅಂತಂದೇಳಿ ಹೇಳ್ತಾ ಇದ್ದಾನೆ. ಸೊ ಅದರ ಮೂಲ ದಾಖಲಾತಿಗಳು ಯಾವುದನ್ನು ನಮಗೆ ಕೊಟ್ಟಿಲ್ಲ ಪರಿಶೀಲನೆಗೆ. ಅದನ್ನ ಈಗ ಅವನ್ನ ಆ ಕ್ಲಿನಿಕ್ ಇದ್ರದನ್ನೆಲ್ಲ ಕ್ಲೋಸ್ ಮಾಡಿ ಸೀಸ್ ಮಾಡಿ ಅವನಿಗೆ ಈಗ ನಾವು ಕೇಸ್ ಫೈಲ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ಡಿ ಸಿ ಅಂತಂದರೆ ಕೆ ಪಿ ಎಮ್ ಇ ಅಂಡರ್ನಲ್ಲಿ. ಸೊ ಅವು ಎಲ್ಲ ದಾಖಲಾತಿಗಳನ್ನು ವಿವರವಾಗಿ ನಾವು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾರು ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಅವರು ಇನ್ಸ್ಪೆಕ್ಷನ್ ಅಥಾರಿಟಿ ಎಲ್ಲ ಮಾಡಿ ಎಫ್ ಐ ಆರ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಲಿಂಗಾಪುರದಲ್ಲಿ ಸಹ ಇನ್ನೊಬ್ಬ ವ್ಯಕ್ತಿ ಶ್ರೀನಿವಾಸ್ ಅಂತಂದು ಫಾರ್ಮಸಿಸ್ಟು, ಮೂಲತಃ ಅವನು ಫಾರ್ಮಸಿಸ್ಟು, ಫಾರ್ಮಸಿ ಇಟ್ಕೊಂಡಿದ್ದಾನೆ. ಸೊ ಅವನು ಸಹ ಈ ಒಂದು ವೈದ್ಯ ವೃತ್ತಿ ನಡೆಸ್ತಾನೆ ಅಂತಂದೇಳಿ ಅದನ್ನು ಕೂಡ ನಕಲಿ ಇದು ರೈಡ್ ಮಾಡಿದಾಗ ಗೊತ್ತಾಗಿದೆ. ಅವನು ಸಹ ಆ ಕ್ಲಿನಿಕನ್ನು ಸೀಸ್ ಮಾಡಿ ಕ್ಲೋಸ್ ಮಾಡಿಸಿ ಅದನ್ನು ಅವ್ರ ಮೇಲೆ ಕೇಸ್ ಹಾಕಲಾಗಿದೆ ಈಗಾಗಲೇ. ಸೊ ಇಬ್ಬರ ಮೇಲೂ ಕೇಸ್ ಹಾಕಿದ್ದೀವಿ. ಅದನ್ನು ಡಿ ಸಿ ಕೋರ್ಟ್ ಇದರಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ ಈಗ. ಶ್ರೀನಿವಾಸ್ ಮತ್ತು ಲಕ್ಷ್ಮಣ್ ಅಂತ. ಶ್ರೀನಿವಾಸ್ ಅಂತಂದರೆ ಒಂದು ಫಾರ್ಮಸಿಸ್ಟ್ ಇದ್ದಾನೆ. ಲಕ್ಷ್ಮಣ್ ಅನ್ನೋದು ಎಲೆಕ್ಟ್ರೋ ಹೋಮಿಯೋಪತಿ ಅಂತ ಹೇಳ್ತಾ ಹೇಳ್ತಾ ಇದ್ದಾನೆ ಅವನು ನಕಲಿ ಯಾವುದೋ ಒಂದು ತೋರಿಸ್ಕೊಂಡು ಅದನ್ನು ಕೂಲಂಕುಷ ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ಆ ಪದ್ಧತಿ ಅಲ್ದಲ್ಲ ಅಲೋಪತಿ ಡ್ರಗ್ಸ್ನ ಯೂಸ್ ಮಾಡ್ತಿರೋದು ತಪ್ಪು ಅದು. ಸೊ ಹಂಗಾಗಿ ಅವ್ರ ಮೇಲೆ ಕೇಸ್ ಬುಕ್ ಮಾಡಿದ್ದೀವಿ ಈಗ.
ಜಿಲ್ಲೆಯಾದ್ಯಂತ ವೈದ್ಯರು ಯಾವ ಯಾವ ಪದ್ಧತಿಯಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೋ ಅದೇ ರೀತಿ ಪ್ರಾಕ್ಟೀಸ್ ಮಾಡಬೇಕು. ಅದನ್ನ ಬಿಟ್ಟು ಬೇರೆ ರೀತಿ ಪ್ರಾಕ್ಟೀಸ್ ಮಾಡಿದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಅಷ್ಟೇ ಅಲ್ಲದೆ ಇನ್ನು ಕೆಲ ಹಳ್ಳಿಗಳಲ್ಲಿ ಬೋರ್ಡ್ ಇಲ್ಲದೆ ಕ್ಲಿನಿಕ್ ನಡೆಸುತ್ತಿರುವ ಮಾಹಿತಿ ಇದ್ದು ಅವರ ಮೇಲೆ ನಿಗಾ ಕೂಡ ಇಡಲಾಗಿದ್ದು, ತಾಲೂಕು ವೈದ್ಯಾಧಿಕಾರಿಗಳಿಗೆ ಈಗಾಗಲೇ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದು, ಅಂತವರು ಕಂಡರೆ ಕೇಸ್ ದಾಖಲಿಸಲು ಸೂಚನೆ ನೀಡಲಾಗಿದೆ ಎನ್ನುತ್ತಾರೆ ಜಿಲ್ಲಾ ಆರೋಗ್ಯಾಧಿಕಾರಿಗಳು.
ಈಗಾಗಲೇ ನಮ್ಮ ಏನು ಈಗ ಸುಮಾರು ನಾವು ಎಲ್ಲ ನಮ್ಮ ಜಿಲ್ಲಾದ್ಯಂತ ಎಲ್ಲ ಕೆ ಪಿ ಎಮ್ I ಡಿಯಲ್ಲೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ನಾವು ಎಲ್ಲ ಹೇಳಿರೋದು ಯಾವ್ಯಾವ ಪದ್ಧತಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೋ ಸೊ ಆ ಪದ್ಧತಿಯಲ್ಲಿ ಮಾತ್ರ ಪ್ರಾಕ್ಟೀಸ್ ಮಾಡಬೇಕು ಅಂತಂತ ಹೇಳಿರೋದು. ಇನ್ನೂ ಸಹ ಕೆಲವರು ಹಳ್ಳಿಯಲ್ಲಿ ಈಗ ಬೋರ್ಡ್ ಹಾಕೊಂಡಿಲ್ಲಂಗೆ ಮನೆಯಲ್ಲೇ ವೃತ್ತಿ ಮಾಡ್ತಿರೋದು ಅಂತಂದು ಕೆಲವು ಗೊತ್ತಾಗಿದೆ. ಸೊ ನಮ್ಮ ಏನು ತಾಲೂಕು ಆರೋಗ್ಯಾಧಿಕಾರಿಗಳು ಹೋದ ಟೈಮ್ನಾಗೆ ಆ ರೈಡ್ ಮಾಡೋ ಹೋಗೋ ಟೈಮ್ನಾಗೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತಕ್ಕಂಥ ಒಂದು ಎರಡು ಮೂರು ಕಡೆಗೆ ಜಗಳೂರು ಇಲ್ಲೆಲ್ಲ ಆಗಿದೆ. ಜಗಳೂರಲ್ಲಿಯೂ ಸಹ ಒಂದು ಆಗಿದೆ. ಅವನ್ನ ಕ್ಲೋಸ್ ಮಾಡಿ ಇವರೇ ಸೀಲ್ ಮಾಡಿ ಬಂದಿರೋದಕ್ಕಂಥದ್ದು. ಸೊ ಈ ಥರ ಇದಾದಾಗ ನಮ್ಮ ತಾಲೂಕು ಅಧಿಕಾರಿ ಈಗಾಗಲೇ ಅವರೇ ಎಲ್ಲ ಇನ್ಸ್ಪೆಕ್ಟಿಂಗ್ ಮತ್ತು ಎಲ್ಲ ಅಥಾರಿಟಿ ಕೊಟ್ಟಿರೋದು. ಸೊ ಅವರೆಲ್ಲ ಕೂಲಂಕುಷ ಪರಿಶೀಲನೆ ಮಾಡಿ ಕೇಸ್ ಬುಕ್ ಮಾಡಲಿಕ್ಕೆ ಈಗಾಗಲೇ ನಾವು ಎಚ್ಚರಿಕೆ ಎಲ್ಲ ನೀಡಿದ್ದೀವಿ ಈಗ ಎಲ್ಲ ಕಡೆಗೆ.
ಒಟ್ಟಿನಲ್ಲಿ ನಕಲಿ ವೈದ್ಯರಿಗೆ ಉಪವಿಭಾಗಾಧಿಕಾರಿಗಳು ಖಡಕ್ ಎಚ್ಚರಿಕೆ ನೀಡಿದ್ದಂತೂ ಸತ್ಯ. ಏನೇ ಆಗಲಿ ಅಭಿಷೇಕ್ ಅವರ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಕೆಲಸ ಮಾಡಿದ್ದೇ ಆದರೆ ಜಿಲ್ಲೆಯಲ್ಲಿ ನಡೆಯುತ್ತಿರುವ ನಕಲಿ ವೈದ್ಯ ದಂಧೆಗೆ ಕಡಿವಾಣ ಬೀಳುವುದರಲ್ಲಿ ಎರಡು ಮಾತಿಲ್ಲ ಎನ್ನುತ್ತಾರೆ ಸಾರ್ವಜನಿಕರು.